ವಿಮಾನ ದುರಂತದಲ್ಲಿ ಬಲಿಯಾಗಿದ ಪೈಲಟ್ ನನ್ನ ಸಂಬಂಧಿ ಅಲ್ಲ, ವಿಕ್ರಾಂತ್ ಸ್ಪಷ್ಟನೆ. ಏರ್ ಇಂಡಿಯಾ ಏರ್ ಇಂಡಿಯಾ ದುರಂತದಲ್ಲಿ ಕರ್ನಾಟಕ ಮೂಲದ ಕ್ಲೈವ್ ಕುಂದರ್ ಅವರು ವಿಮಾನದ ಕೋ ಪೈಲಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಟ್ವೆಲ್ತ್ ಫೇಲ್ ಚಿತ್ರದ ನಟ ವಿಕ್ರಾಂತ್ ಮಾಸಿ ಅವರು ತಮ್ಮ ಸಂಬಂಧಿ ಎಂದು ಹೇಳಿಸಿದ್ದರು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಅವರೇ ಪೋಸ್ಟ್ ಕೂಡ ಮಾಡಿದ್ದರು. ಇದು ನೋಡಿ ತುಂಬಾ ಜನರು ಅವರ ಸಂಬಂಧಿಯಾಗಿಯೇ ಅರ್ಥ ಮಾಡಿಕೊಳ್ಳಿದ್ದರು. ಆದರೆ ಈಗ ವಿಕ್ರಾಂತ್ ಅವರು ಸ್ಪಷ್ಟನೆ ನೀಡಿದ್ದರು. ಏರ್ ಅಂತಾರಾಷ್ಟ್ರೀಯ ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ಪ್ರಯಾಣ ಆರಂಭಿಸಿತ್ತು. ಅದರಲ್ಲಿ ನೂರ ನಲವತ್ತು ಎರಡು ಪ್ರಯಾಣಿಕರು ಇದ್ದರು. ಆದರೆ ನೂರ ನಲವತ್ತ ಮಂದಿ ದುರಂತದಲ್ಲಿ ಜೀವ ಕಳೆದುಕೊಂಡರು. ಕ್ಲೈವ್ ಕುಂದರ್ ಅವರ ಸಾವಿನ ಕುರಿತು ವಿಕ್ರಾಂತ್ ಸಂತಾಪ ಸೂಚಿದ್ದು, ಇವರ ಪೋಸ್ಟ್ ನನಗೆ ಅಂಕಲ್ ಕ್ಲಿಫರ್ಡ್ ಕುಂದರ್ ಅವರ ಮಗನಿಗೆ ನೊಂದಿನಿವೆ ಎಂದು ಬರೆದಿದ್ದರು. ಆದರೆ ನಂತರ ವಿಕ್ರಾಂತ್ ವಿವರಿಸುತ್ತು, ಕ್ಲೈವ್ ಕುಂದರ್ ನನ್ನ ಸಹೋದರರ ಬಂದ ಅಲ್ಲ, ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಮಾತ್ರ ಎಂದು ಉಲ್ಲೇಖಿಸಿದ್ದರು. ಈ ಕುರಿತು ಹೆಚ್ಚಿನ ಊಹೆ ಬೇಡ, ಅವರು ಶಾಂತನಾಗಿರಲಿ ಎಂದು ಮನವಿ ಮಾಡಿದ್ದಾರೆ. ವಿಕ್ರಾಂತ್ ಅವರು ಟ್ವೆಲ್ತ್ ಫೇಲ್ ಚಿತ್ರದ ಮೂಲಕ ಜನಪ್ರಿಯತೆಯ ಪಡೆದಿದ್ದರು. ಈಗ ಅವರು ತಮ್ಮ ಕುಟುಂಬದ ಕಡೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಮುಂದಿನ ಚಿತ್ರದ ಕುರಿತು ದಯವಿಟ್ಟು ಇಲ್ಲಿ ಕ್ಲಿಕ್ ಮಾಡಿ. ಹಾಕಿ ಕರಂಟವಿಟ್ಟಿದ್ದವರೇ ಮೊಹತ ಮಾಂಜಲಿ ಎನ್ನಿಗೆ ಪಡೆದು ಅಲ್ಲರಾಗಿಗೂ ಇದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿ. ಸಮಯ ಯು.